ಸಂಸತ್ನಲ್ಲಿ ಆಶ್ರುವಾಯು ಹಾರಿಸಿದ ಇಬ್ಬರಿಗೂ ಪಾಸ್ ನೀಡಿದ ಸಂಸದ ಪ್ರತಾಪ್ ಸಿಂಹ ಬಗ್ಗೆ ಬಿವೈಆರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಸಂಸದರಾದ ನಮಗೆ ಕರ್ನಾಟಕದವರು ಅಂದ್ರೆ ದೆಹಲಿಯಲ್ಲಿ ನಮಗೆ ಜಾಸ್ತಿ ಪ್ರೀತಿ. ಆ ಚಳಿ, ಆ ವಾತಾವರಣದಲ್ಲಿ ಕರ್ನಾಟಕದಿಂದ ಯಾರೇ ಬಂದ್ರೂ ನಾವು ಪಾಸ್ ಕೊಡ್ತೇವೆ. ಅವರ ಪೂರ್ವ ಪರ ಸ್ವಲ್ಪ ಪರಿಶೀಲಿಸಿ ಪಾಸ್ ನೀಡ್ತೇವೆ.
ಇದ್ರು.
ಆ ಹಿನ್ನೆಲೆಯಲ್ಲಿಯೇ ಪ್ರತಾಪ್ ಸಿಂಹ ಪಾಸ್ ನೀಡಿದ್ದಾರೆ ಎಂದು ಹೇಳಿಕೆ ನೀಡಿದರು.
ಸರ್, ಪ್ರತಾಪ್ ಸಿಂಹ ಮೇಲೆ ಟಾರ್ಗೆಟ್ ಮಾಡ್ತಿದ್ದಾರೆ. ಅವ್ರು ಹೆಂಗೆ ಪಾಸ್ ಕೊಟ್ಟರು, ಏನು ಕೊಟ್ಟರು?
ಸಹಜ.
ಕಾಂಗ್ರೆಸ್ನವರು ಅವ್ರನ್ನೇ ಬಿಂಬಿಸ್ತಾ ಇದ್ದಾರೆ, ಪ್ರತಾಪ್ ಸಿಂಹನ ಬಿಂಬಿಸ್ತಾ ಇದ್ದಾರೆ ಕಾಂಗ್ರೆಸ್ನವರು,
ಪಾಸ್ಪೋರ್ಟ್. ಆಮೇಲೆ ಮನೋರಂಜನ್ ಪ್ರತಾಪ್ ಸಿಂಹ ಕ್ಲೋಸ್ ಫ್ರೆಂಡ್ಸ್ ಅಂತ.
ಕಾಂಗ್ರೆಸ್ ನಾಯಕರು.
ಈಗ ನಾನೇ ಆಗ್ಲಿ, ಕರ್ನಾಟಕದವರು ಅಂದ ತಕ್ಷಣ ಡೆಲ್ಲಿ ನಮಗೆ ಇನ್ನೂ ಹೆಚ್ಚಿನ ಪ್ರೀತಿ ಸರ್. ಆ ಚಳಿ, ಆ ಎಕ್ಸ್ಟ್ರೀಮ್ ಕ್ಲೈಮೇಟ್ ಅಲ್ಲೂ ಕೂಡ ಕರ್ನಾಟಕದಿಂದ ಯಾರೇ ಬರಲಿ ಪಾಸ್ ಬೇಕನ್ನ ಕೊಟ್ಬಿಡ್ತೀವಿ. ನಾವು ಕೇಳ್ತೀವಿ ಸ್ವಲ್ಪ, ನೀವ್ಯಾರು ಏನು ಇಂಥವ್ರು ಕಳಿಸ್ಕೊಟ್ಟಿದ್ರು ಕೊಟ್ಬಿಡ್ತೀವಿ. ಸಹಜವಾಗಿ ಮೈಸೂರು ಅವು ಕ್ಷೇತ್ರದ ಒಬ್ಬ ಮತದಾರ ಅಂತ ಹೇಳಿದಾಗ ಸಹಜವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಬೇರೆ ಅದೇ ಮೋದಿಜಿಯವರ ಬಗ್ಗೆ ಎಲ್ಲ ರೀತಿಯಂತ ಮೊನ್ನೆ ಚುನಾವಣೆಯಲ್ಲೆಲ್ಲ ಪ್ರಯತ್ನ ನಡೆಯಿತು, ಯಾವುದು ಸಿಗ್ಲಿಲ್ಲ. ಹಾಗಾಗಿ ಈ ರೀತಿಯಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಆ ಪಕ್ಷದ ಸನ್ಮಾನಿಸಿದ ರಾಹುಲ್ ಗಾಂಧಿಯವರನ್ನ ನಾನು ಕೇಳಕ್ಕೆ ಇಚ್ಛೆ ಪಡ್ತೇನೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನ ಒಂದು ಶನಿ ಅನ್ನೋ ರೀತಿಯಲ್ಲಿ ಒಬ್ಬ ಹಿಂದುಳಿದ ಒಬ್ಬ ನಾಯಕನನ್ನ ಪ್ರಧಾನಮಂತ್ರಿ ಮೋದಿಯವರನ್ನ ಶನಿ ಅಂತೇಳಿ ಒಂದು ಪದವನ್ನು ಉಪಯೋಗಿಸಿದ್ರು ಅವ್ರು ಹಿಂದಿಯಲ್ಲಿ. ಈ ರೀತಿ ಒಬ್ಬ ಹಿಂದುಳಿದ ವರ್ಗದ ಒಬ್ಬ ನಾಯಕನನ್ನ ಈ ರೀತಿ ಥರ್ಡ್ ಕ್ಲಾಸ್ ವರ್ಡನ್ನ ಈ ತರ ಶನಿದೇವ್ರ ಬಗ್ಗೆ ನಮಗೂ ಕೂಡ ವಿಶ್ವಾಸ ಇದೆ. ಆದ್ರೆ ಈ ದೇಶ ಇಡೀ ಪ್ರಪಂಚದಲ್ಲಿ ಇವತ್ತು ಪ್ರಜ್ವಲಿಸುವಂತ ಒಂದು ಕೆಲಸವನ್ನ ಪ್ರಧಾನಮಂತ್ರಿ ಮಾಡ್ತಿರೋದು ಈ ಸಂದರ್ಭದಲ್ಲಿ ಅಂತ ವ್ಯಕ್ತಿಗೆ ಶನಿ ಅಂತ ಹೇಳಿ ಹೇಳುವಂತ ಪ್ರಯತ್ನ ಈ ರಾಹುಲ್ ಗಾಂಧಿ ಅವರು ಮಾಡಿದ್ದಾರೆ. ಈ ಶನಿ ಇವತ್ತು ಈ ದೇಶಕ್ಕೆ ತಟ್ಟದಂತ ಶನಿ ಇವತ್ತೇನಾದ್ರೂ ದೂರ ಹೋಗಿದೆ ಅಂದ್ರೆ ಪ್ರಧಾನಮಂತ್ರಿಗಳಿಂದ. ಇವ್ರು ಮಾಡಿದಂತ ಕೆಟ್ಟ ಕೆಲಸಗಳು, ಇವ್ರು ಮಾಡಿದಂತ ದುರಾಡಳಿತ ಏನಿದೆ ಅದರಿಂದ ತೊಳೆದು ಇವತ್ತು ದೇಶವನ್ನ ಸ್ವಚ್ಛವಾಗಿ ತೆಗೆದುಕೊಂಡಂತ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾಗಿ ಈ ತರ ವಿಚಾರಗಳಲ್ಲಿ ನಿಮ್ಮ ನಾಯಕ ಕೊಟ್ಟಂತ ಸ್ಟೇಟ್ಮೆಂಟ್ ಉತ್ತರ ಕೊಡಬೇಕೇ ಹೊರತು ಈ ರೀತಿ ಸುಳ್ಳು ಆರೋಪಗಳನ್ನ ಮಾಡಿಕೊಂಡು ನಮ್ಮ MP ಬಗ್ಗೆ ಬೆರಳು ತೋರಿಸುವಂತ ಪ್ರಯತ್ನ ಬಿಡಬೇಕು ಅಂತ ನಾನು ಹೇಳಿದ್ದೀನಿ.